ಟ್ರೇಲರ್ ಬಿಡ್ತೀವಿ ಮತ್ತು ಸಾಂಗ್ ಬಿಡ್ತೀವಿ. ಸೊ ಒಂದು ಬಿಡ್ತೀವಿ. ಬಟ್ ಅಫ್ಕೋರ್ಸ್ ನಿಮ್ಮ ಬಾಯಲ್ಲೇ ಬಂತು. ಪಾರ್ಟ್ 1 ತುಂಬ ಸಿಂಪಲ್ ಸರ್. ಪಾರ್ಟ್ 1 ಯಾರಿಗೆ ಇಷ್ಟ ಆಯಿತೋ ಅವ್ರಿಗೆ ಪಾರ್ಟ್ 2 ಇಷ್ಟ ಆಗೇ ಆಗುತ್ತೆ. ಪಾರ್ಟ್ 1 ಯಾರಿಗೆ ಇಷ್ಟ ಆಗಿಲ್ವಾ ಬನ್ನಿ, ನಮಗೆ ವರ್ಕೌಟ್ ಆಗುತ್ತೆ.
ಪ್ರವಾಹದ ವಿರುದ್ಧ ಈಜ್ತಾ ಇದ್ದಾರೆ. IPL ಬರ್ತಾ ಇದೆ ಅವತ್ತು ಈವ್ನಿಂಗ್ RCB match.
So RCB ಗೆಲ್ಲೋ ದಿವಸ ನೀವೇನು ಬರ್ಬೇಕಾಗಿಲ್ಲ, ಯಾವ ಸೋಲುತ್ತೋ ಅವತ್ತು ಬನ್ನಿ, ನಮ್ಮ ಸಿನಿಮಾ ಮ್ಯಾಚ್ ಮಾಡ್ತೀವಿ ಅಲ್ಲಿ. ಇಲ್ಲ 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 ಇಲ್ಲ, ಈ ಸರಿ ನೋಡಿ RCB 22nd ನಮ್ಮ ಫಿಲಮ್ ರಿಲೀಸು, RCB match ಶುರು ಎರಡು ಮಾರ್ಚ್ 22. ಪುಷ್ಕರ್ ಸರ್ ಬೇಜಾರಾಗ್ತಾರೆ, ನಾನು ಆಲ್ರೆಡಿ ಚೆನ್ನೈ ಟಿಕೆಟ್ ಬುಕ್ ಮಾಡಿದ್ದೀನಿ ಚೆನ್ನೈಗೆ. ಬಟ್ ಮಾರ್ಚ್ 22 ನಮ್ದು ರಿಲೀಸ್ ಆಗ್ತಿದೆ. ಅದೇ ಮಾರ್ನಿಂಗ್ ಶೋ ಎಲ್ಲರೂ ಬಂದು ಈವ್ನಿಂಗ್ ಮ್ಯಾಚ್ ನೋಡೋರು ಮ್ಯಾಚ್ ನೋಡೋದು, ಬಟ್ ಶನಿವಾರ ಬನ್ನಿ, ಭಾನುವಾರ ಬನ್ನಿ, ನಾವು ಇದ್ದೀವಿ. ಸೊ IPL support ಮಾಡೋರೆಲ್ಲ ದಯವಿಟ್ಟು ಸಿನಿಮಾಗೂ ಸಪೋರ್ಟ್ ಮಾಡಿ. ನಾವು IPL support ಮಾಡ್ತೀವಿ, ನಾವು ನೋಡ್ತೀವಿ, ನಾವು ಎಲ್ಲ ಬರಿತೀವಿ ಮ್ಯಾಚ್ ಹೆಂಗ್ ಹೆಂಗಾಯ್ತು ಅಂತ. ಸೊ ನೀವು ಸಿನಿಮಾ ನೋಡ್ಬಿಟ್ಟು ಹೆಂಗಿದೆ ಅಂತ ಬರೀರಿ.
ಸರ್, ಈಗ ಒಂದಷ್ಟು ಪ್ರೇಕ್ಷಕರು ಮೆಸೇಜ್ ಮಾಡ್ತಿದಾರಂತೆ, ಸರ್ IPL opening day ಅದೇ ದಿನ ಇಟ್ಕೋಬೇಡಿ, ಬೇರೆ ದಿನ ರಿಲೀಸ್ ಮಾಡಿ ಅಂತ. ನಿಜ?
ಹಂಗಂತ ಏನಿಲ್ಲ ಸರ್, ಅವ್ರಿಗೆ ಎಲ್ಲ ಎಂಟರ್ಟೈನ್ಮೆಂಟ್ ಅಲ್ವಾ, ಎಂಟರ್ಟೈನ್ಮೆಂಟ್ ನೋಡೋರು ಅದು ನೋಡ್ತಾರೆ, ಇದು ನೋಡ್ತಾರೆ. ಸರ್ ಸ್ವಲ್ಪ ಅದೇ ಎಷ್ಟು ಸರ್ ಒಂದು ಮಾತು ಹೇಳಿದ್ರು, ಅರಮನೆ ಕಟ್ಟಕ್ಕೆ ಟೈಮ್ ತಗೊಳುತ್ತೆ ಅಂತ. ಅದನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಅದಕ್ಕೋಸ್ಕರ ತಡ ಮಾಡಿಲ್ಲ. VFX ಮತ್ತೆ ಸರ್ ಇಲ್ಲ, ಇನ್ನೊಂದು ಅರಮನೆ ಕಟ್ಬೇಕಾಯ್ತಲ್ಲ, ಅದು ಪಾರ್ಟ್ 1. ಸೊ ಅಲ್ಲಿಂದ ಇಲ್ಲಿಗೆ ಮಧ್ಯೆ ನಾನು ಒಂದು ಬೇರೆ ಫಿಲಮ್ಗೆ ಹೋಗಿದ್ದು. ಸೊ ಹಾಗಾಗಿ ಹೌದು, ಅದಾದ್ಮೇಲೆ Sharaan ಸರ್ ಚೂಮಂತರು ಆ ಪ್ರಾಜೆಕ್ಟ್ ಇತ್ತು. ನಾನನ್ನು ಸೊ ಆಶಿಕಾ ಮೇಡಮು ತೆಲುಗಲ್ಲಿ ಒಂದು ಪ್ರಾಜೆಕ್ಟ್ ಇತ್ತು. ಸೊ ನಾನು ಬೇರೆ ಪ್ರಾಜೆಕ್ಟಲ್ಲಿದ್ದೆ. ಹೌದು ಸರ್, ಹೌದು, ಎಲ್ಲರೂ ಅಂದ್ರೆ ಒಂದು ಸಣ್ಣ ಗ್ಯಾಪ್ ಬೇಕಾಗಿತ್ತು, ಬಟ್ ದೊಡ್ಡದಾಯ್ತು ಆಮೇಲೆ ಹೋಗ್ತಾ. ನಾನೊಂಚೂರು ರೈಟಿಂಗು ಟೈಮ್ ತಗೊಂಡೆ, ಅಂದ್ರೆ ಒಂದು ಸ್ವಲ್ಪ ಸ್ಕ್ರಿಪ್ಟ್ನ ಚೇಂಜ್ ಮಾಡ್ಕೊಂಡೆ. ಸೊ ಅದಕ್ಕೆ ಟೈಮ್ ತಗೊಂಡಿದ್ದು ಅಲ್ಲಿಂದ. ಅಂದ್ರೆ ಅನ್ಕೊಂಡಿದ್ದ ಸ್ಕೆಡ್ಯೂಲ್ ಮುಂದೆ ಒಂದ್ಸಲ ಮುಂದೆ ಹೋದ್ರೆ ಎಲ್ಲರೂ ಬೇರೆದ್ರಲ್ಲಿ ಲಾಕ್ ಆಗಿದ್ರು, ಇವನ್ ನನ್ನ ಸೇರಿ. ಸೊ ಅಂದ್ರೆ AvatarPurusha ಇದೆಯಲ್ಲ, ನನ್ನ ಲೈಫಲ್ಲೇ ದೊಡ್ಡ ಪ್ರೀ ರಿಲೀಸ್ ಬಿಸ್ನೆಸ್ ಆಗಿದ್ದು. ಇನ್ಫ್ಯಾಕ್ಟ್ ಸುನೀನ್ ಅಂತ ಅಲ್ಲ, ಪುಷ್ಕರ್ ಸರ್ ಪ್ರೊಡಕ್ಷನ್ ಹಿಂದಿನ ಫಿಲಮ್ ಅವತಾರ ಅವನೇ ಶ್ರೀಮನ್ನಾರಾಯಣ, ಇವು Sharaan sir huge star cast plus Srinayana Kitty, Ashutosh Rana, Sai Kumar sir, Bhavya madam, Sudharani, Sadhu Kokila, ಈ ರೀತಿ ಎಲ್ಲರಿಂದನೂ ಅಂದ್ರೆ ಪ್ರೀ ರಿಲೀಸ್ ಬಿಸ್ನೆಸ್ 1 2 ಸೇರಿ 10 ಮೇಲೆ ದಾಟಿದೆ. ಸೊ ತುಂಬಾ ಹ್ಯೂಜ್ ಇರೋಂಥ ಮೂವಿ AvatarPurusha. ಹಾ ಹೌದು, ಪಾರ್ಟ್ 2 ಪ್ರೀ ರಿಲೀಸ್ ಬಿಸ್ನೆಸ್ ಆಗಿದೆ. ಬಟ್ OTTಲಿ ತುಂಬಾ ಲೇಟಾಗಿ ಬರುತ್ತೆ, ಸೊ ಥಿಯೇಟ್ರ್ ಬಂದು ನೋಡಿ.
ತುಂಬಾ ಪಾತ್ರಗಳಿದಾವಲ್ಲ, ನಲ್ಲಿ ಯಾರ ಪಾತ್ರಗಳು ಜಾಸ್ತಿ ಪ್ರಥಮಕ್ಕೆ?
ಹಾ Sharaan sir, Kittanna, Sai Kumar sir, Bhavya madam, Sudharani, AshikaRanganath, Ashutosh Rana. Sadhu Kokila sir part 1 compare ಮಾಡಿದ್ರೆ ಕಮ್ಮಿ ಇದೆ, ಇನ್ನು ಮಿಕ್ತವರೆಲ್ಲ ಜಾಸ್ತಿ. ಆರ್ಡ್ರಲ್ಲಿ ಹೇಳ್ದೆ ಯಾರ್ಯಾರ್ದು ಎಷ್ಟೆಷ್ಟು ಬರುತ್ತೆ ಸರ್. Thank you.